ಕಲಾವಿದ್ರಿಗೆ ಹೊತ್ತು ಹೊತ್ತಿಗೆ ಊಟ ಹೆಂಗ್ ಬೀಳುತ್ತೆ ಅಷ್ಟು ಚೆನ್ನಾಗಿ ನಾವ್ ಆಕ್ಟ್ ಮಾಡ್ತೀವಿ, ಹೋಗ್ತೀವಿ. ನಮ್ಗೆ ನಮ್ದೇ ಕೆಲ್ಸಗಳಿರುತ್ತೆ, ಅದು ತಕ್ಕನಾಗೆ ಊಟ ಬೇಕು. ಆದ್ರೆ ಇವತ್ತು ಊಟ ಕೊಡೋರು, ಅನ್ನ ಹಾಕೋರು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ, ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅವನ್ನೆಲ್ಲವನ್ನು ಬಿಟ್ಟು ನಾವ್ ಹೆಂಗ್ರಿ ಅವೆಲ್ಲ ಮರ್ತು ನಮ್ ಕೆಲ್ಸ ಮಾಡಕ್ಕಾಗುತ್ತೆ? ಖಂಡಿತ ಸಾಧ್ಯ ಇಲ್ಲ.
ಇವತ್ತು ರೈತರ ಭೂಮಿ ಕಸಿತಾ ಇದ್ದಾರೆ ಅಂದ್ರೆ ಭವಿಷ್ಯದಲ್ಲಿ ನಮ್ಮ ಅನ್ನವನ್ನ ಕಸಿತಾ ಇದ್ದಾರೆ ಅಂತಾನೆ ಅರ್ಥ. ಯಾಕಂದ್ರೆ ನಾವು ತಿನ್ನುವಂತ ಪ್ರತಿಯೊಂದು ಕಾಳನ್ನ ಬೆಳೆದಿದ್ದು ರೈತರೇ. ರೈತರಿಲ್ದೆ ನಾಳೆ ನಮ್ಮ ಅನ್ನ ಉತ್ಪಾದನೆ ಆಗೋದಿಲ್ಲ. ಇವತ್ತು ನಾವು ಕೇವಲ ಮನೇಲಿ ಕುತ್ಕೊಂಡು ನೋಡ್ಕೊಂಡು ಅಥವಾ ಸಿನಿಮಾ ನೋಡ್ಕೊಂಡು ಇನ್ನೇನೋ ಮಾಡ್ಕೊಂಡು ಇದ್ರೆ, ರೈತರಿಗೆ ಬೆಂಬಲ ಮಾಡಿಲ್ಲ ಅಂದ್ರೆ, ಬೆಂಬಲ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಬದುಕಿಗೆ ಸಂಚಕಾರ ಬರಲಿದೆ.
ಯಾರ ಪಕ್ಕ ನ್ಯಾಯ ಇದೆ, ಯಾರಿಗೂ ನೋವಾಗ್ತದೆ, ಯಾರಿಗೆ ಸ್ಪಂದಿಸು. ಸರ್ಕಾರಗಳು ಸ್ಪಂದಿಸಲ್ಲ, ಹಣ ಹೂಡೋರು ಶ್ರೀಮಂತರು ಸ್ಪಂದಿಸಲ್ಲ, ಆದ್ರೆ ಕಲಾವಿದರು, ಕಲೆಯ ಜೊತೆ ಇರೋರು ಅದನ್ನ ಸ್ಪಂದಿಸಿದಾರೆ ಅಂದಾಗ ಒಂದು ದೊಡ್ಡ ಶಕ್ತಿ ಬರ್ತಾ ಇದೆ.
ನಾನು ಮಾತ್ರ ಅಲ್ಲ, ಮುಖ್ಯವಾಗಿ ಬೆಂಗಳೂರಿನ ಜನತೆ ಈ ಹೋರಾಟದ ಜೊತೆಗೆ ನಿಲ್ಲಬೇಕು ಅಂತ ನನಗನ್ಸುತ್ತೆ. ನಾನು ನನ್ನ ಕಳಕಳಿಯ ಮನವಿ ಬೆಂಗಳೂರಿನ ಜನತೆಯಲ್ಲಿ, ನೀವೆಲ್ಲರೂ ಈ ಹೋರಾಟದ ಜೊತೆಗೆ ದನಿಗೂಡಿಸಿ. ಯಾಕೆಂದರೆ ನಿಮ್ಮ ಆಹಾರ ಡೇಂಜರ್ನಲ್ಲಿದೆ, ನಿಮ್ಮ ಆಹಾರವನ್ನು ಸೃಷ್ಟಿ ಮಾಡುವಂಥ ಮಣ್ಣು ಡೇಂಜರ್ಲಿದೆ. ಆ ಮಣ್ಣನ್ನು ನಾವು ಕಳ್ಕೊಂಡ್ರೆ ಆ ಆಹಾರವನ್ನು ಪೂರ್ತಿ ಕಳ್ಕೊಂಡಂಗೆ.
ಕಲಾವಿದಳಾಗಿ ನಾನು ಇವತ್ತು ಅವ್ರ ಜೊತೆ ನಿಂತಿದ್ದೀನಿ. ಪ್ರತಿಯೊಬ್ರು ಅನ್ನ ತಿನ್ನೋ ಪ್ರತಿಯೊಬ್ರು ಕೂಡ ಅವ್ರ ಜೊತೆ ನಿಲ್ಲಬೇಕಾದಂತಹ ಸಂದರ್ಭದಲ್ಲಿ ನಾವ್ ಇವತ್ತಿದ್ದೀವಿ, ಬರ್ಲೇಬೇಕು. ಕಲಾವಿದ್ರಿಗೆ ಹೊತ್ತು ಹೊತ್ತಿಗೆ ಊಟ ಹೆಂಗ್ ಬೀಳುತ್ತೆ ಅಷ್ಟು ಚೆನ್ನಾಗಿ ನಾವ್ ಆಕ್ಟ್ ಮಾಡ್ತೀವಿ, ಹೋಗ್ತೀವಿ. ನಮ್ಗೆ ನಮ್ದೇ ಕೆಲ್ಸಗಳಿರುತ್ತೆ, ಅದು ತಕ್ಕನಾಗೆ ಊಟ ಬೇಕು. ಆದ್ರೆ ಇವತ್ತು ಊಟ ಕೊಡೋರು, ಅನ್ನ ಹಾಕೋರು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ, ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅವನ್ನೆಲ್ಲವನ್ನು ಬಿಟ್ಟು ನಾವ್ ಹೆಂಗ್ರಿ ಅವೆಲ್ಲ ಮರ್ತು ನಮ್ ಕೆಲ್ಸ ಮಾಡಕ್ಕಾಗುತ್ತೆ? ಖಂಡಿತ ಸಾಧ್ಯ ಇಲ್ಲ.
ಇವತ್ತು ರೈತರ ಭೂಮಿ ಕಸಿತಾ ಇದ್ದಾರೆ ಅಂದ್ರೆ ಭವಿಷ್ಯದಲ್ಲಿ ನಮ್ಮ ಅನ್ನವನ್ನ ಕಸಿತಾ ಇದ್ದಾರೆ ಅಂತಾನೆ ಅರ್ಥ. ಯಾಕಂದ್ರೆ ನಾವು ತಿನ್ನುವಂತ ಪ್ರತಿಯೊಂದು ಕಾಳನ್ನ ಬೆಳೆದಿದ್ದು ರೈತರೇ. ರೈತರಿಲ್ದೆ ನಾಳೆ ನಮ್ಮ ಅನ್ನ ಉತ್ಪಾದನೆ ಆಗೋದಿಲ್ಲ. ಇವತ್ತು ನಾವು ಕೇವಲ ಮನೇಲಿ ಕುತ್ಕೊಂಡು ನೋಡ್ಕೊಂಡು ಅಥವಾ ಸಿನಿಮಾ ನೋಡ್ಕೊಂಡು ಇನ್ನೇನೋ ಮಾಡ್ಕೊಂಡು ಇದ್ರೆ, ರೈತರಿಗೆ ಬೆಂಬಲ ಮಾಡಿಲ್ಲ ಅಂದ್ರೆ, ಬೆಂಬಲ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಬದುಕಿಗೆ ಸಂಚಕಾರ ಬರಲಿದೆ.
ಯಾರ ಪಕ್ಕ ನ್ಯಾಯ ಇದೆ, ಯಾರಿಗೂ ನೋವಾಗ್ತದೆ, ಯಾರಿಗೆ ಸ್ಪಂದಿಸು. ಸರ್ಕಾರಗಳು ಸ್ಪಂದಿಸಲ್ಲ, ಹಣ ಹೂಡೋರು ಶ್ರೀಮಂತರು ಸ್ಪಂದಿಸಲ್ಲ, ಆದ್ರೆ ಕಲಾವಿದರು, ಕಲೆಯ ಜೊತೆ ಇರೋರು ಅದನ್ನ ಸ್ಪಂದಿಸಿದಾರೆ ಅಂದಾಗ ಒಂದು ದೊಡ್ಡ ಶಕ್ತಿ ಬರ್ತಾ ಇದೆ.
ನಾನು ಮಾತ್ರ ಅಲ್ಲ, ಮುಖ್ಯವಾಗಿ ಬೆಂಗಳೂರಿನ ಜನತೆ ಈ ಹೋರಾಟದ ಜೊತೆಗೆ ನಿಲ್ಲಬೇಕು ಅಂತ ನನಗನ್ಸುತ್ತೆ. ನಾನು ನನ್ನ ಕಳಕಳಿಯ ಮನವಿ ಬೆಂಗಳೂರಿನ ಜನತೆಯಲ್ಲಿ, ನೀವೆಲ್ಲರೂ ಈ ಹೋರಾಟದ ಜೊತೆಗೆ.